ನೀವು ಅದೇ ಸ್ಪಾಟಿಗೆ ಹೋಗಿ ಹೊಬ್ಳಿಗೆ ಹೋಗಿ ಮಾತಾಡೋಕ್ಕೆ ವೈರಸ್ ದೊಡ್ಡ ಮಟ್ಟದಲ್ಲಿ ಆಗ್ತಾ ದೊಡ್ಡ ರಿಪೋರ್ಟ್ ಬರುತ್ತೆ ನಮಗೆ ಕಾರಲ್ಲಿ ನಲ್ಪಾಡು ರಾಜು ನೋಡ್ರಿ ಈಗ ಓಪನ್ ರಾಜು ನಲ್ಪಾಡೋರು ನಾನು ಚಕ್ರವರ್ತಿ ನಾವು ಹೋಗ್ಬೇಕಾದ್ರೆ ನಮ್ಗೆ ರಿಪೋರ್ಟ್ ಬರುತ್ತೆ ದೊಡ್ಡ ವೆಚ್ಚ ನಡೀತದೆ ದೊಡ್ಡ ರೀತಿಯಲ್ಲಿ ನಡೀತದೆ ದೊಡ್ಡ ಅಂದರೆ ಮುಗ್ಸೇ ಬಿಡಬೇಕು ಇದನ್ನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂಡ್ ಇಟ್ ಇಸ್ ಆರ್ ಟಾಕಿಂಗ್ ಅಬೌಟ್ ಯಾವುದೋ ರೋಡಲ್ಲಿ ಇರೋರು ಮಾತುಗಳಲ್ಲ ವಿಚ್ ಇಂಟೆಲಿಜೆನ್ಸ್ ಅಂತ ಆಗ್ತದೆ ವಿಚ್ ಅಪ್ರೂವ್ಟೆಡ್ ಬಿ ಪ್ರೂಟೆಡ್ ನಮ್ಮ ಹತ್ರ ಆ ಸಪೋರ್ಟ್ ಇದೆ ನಮ್ಮ ಹತ್ರ ಸಿಸ್ಟಮ್ ಇದೆ ವಿಚಾರ ವಿಚಾರಧೀಯಕ್ಕೆ ಎಲ್ಲಿಂದ ಏನು ನಡೀತಾ ಇದೆ ಯಾರ ಹತ್ರ ಏನಾಗ್ತಾ ಇದೆ ಇದೆಲ್ಲ ಏನಾಗುತ್ತೆ ಕಣ್ಣಿಗೆ ಕಾಣದ ಮುಖಗಳಿರ್ಬೋದು ಸದ್ಯಕ್ಕೆ ಸೊ ಇದಿಷ್ಟು ಬಂದಾಗ ಒಂದು ಸ್ವಲ್ಪ ಹೊತ್ತು ಸೈಲೆಂಟಾಗಿರ್ತಕ್ಕಂಥ ಕೂತ್ಕೊಂಡು ಏನು ಮಾಡಬೇಕು ಯೋಚನೆ ಮಾಡಬೇಕು ದೆನ್ ಆಫ್ಟರ್ ದಟ್ ಸಡನ್ಲಿ ದೆನ ಆಡೋದು ಈ ಶೂಟ್ಸ್ ದಟ್ ಸ್ಟ್ಯಾಟ ನಾನು ಅನ್ಕೊಳ್ಕೊಂಡು ಹೋಗ್ತೀನಿ ಎಲ್ಲಿ ಮಾತಾಡ್ಬೇಕು ಮಾಡ್ತೀನಿ ಯಾಕಂದರೆ ಒಂದು ಮಾಡಕ್ ರೆಡಿಯಾದವರಿಗೆ ಗೊತ್ತಿರೋ ಗೊತ್ತಾಗಬೇಕು ನನಗೆ ಗೊತ್ತಾಗಿದೆ ಅಂತ ಗೊತ್ತಾಗಿದೆ ಅಂತ ಗೊತ್ತಾಗ್ತದೆ ನಾನು ಅದನ್ನು ಹೇಳೋ ಇವಾಗ ನೀವು ಕೇಳಿದ್ರಿ ಏನು ಸ್ಟೆಪ್ ತೊಗೊತಾ ಇದ್ದೀರತ್ತ ನಾನೇನು ಹೇಳಿದ್ರು ನಿಮಗೆ ಕಾಣ್ ಈ ಓಟೆ ಹೇಳ್ತೀನಿ ಯು ವಿಲ್ ಕಮ್ ಲಾಸ್ಟ್ ಸೀಸನಲ್ಲೂ ಹಿಡಿದಿದ್ವಿ ನಾವು ಹಿಡಿದು ಅರೆಸ್ಟ್ ಆಗಿದ್ದರು ಬಿಟ್ಟಿದ್ದರು ಈ ಸತಿ ನಾನು ಒಂದೊಂದು ಸತ್ಯ ನಮ್ಮ ಹಿಂದೆ ನಾವು ಬರ್ತಾಯಿರೋ ಲೀಗಲ್ ಟೀಮು ನಾವು ಯಾರ್ಯಾರು ಇನ್ವಾಲ್ವ್ ಮಾಡ್ಕೊಂಡಿದ್ದೆ ಲೀಗಲ್ ಮನ ನಥಿಂಗ್ ಇಲ್ಲಿ ವೆರಿ ಸ್ಟ್ರಾಂಗ್ಲಿ ವೆಲ್ಕಮ್ ಹಿಡ್ದವ್ರನ್ನ ಮರ್ಸಿಲೆಸ್ ಆಗಿ ಒಳಗೆ ಹಾಕ್ಸ್ತೀನಿ ಪ್ರಾಮಿಸ್ ನನ್ನ ಸಿನಿಮಾ ನಾನು ಕಾಪಾಡ್ಕೊಳ್ಬೇಕು ಇವಾಗ ಸಿನ್ಮಾ ಬಂದು ದುಡ್ಡು ಮಾತ್ರ ಅಲ್ಲ ಅದು ಎಷ್ಟೋ ಜನದ ಶ್ರಮ ದುಡ್ಡು ಎಷ್ಟೋ ಜನದ ಎಷ್ಟೋ ಪ್ರತಿಭೆಗಳ ಒಂದು ಕನಸಿದೆ ಯಾವುದೋ ಒಂದು ಜಿಜ್ಜಾ ಜಿದ್ದಿಕೆ ಅದನ್ನ ಮಾಡೋದಿದೆಯಲ್ಲ ಅದು ತಪ್ಪಾಗುತ್ತೆ ಅವ್ರು ಮಾಡಿ ಏನು ಮಾಡೋಕ್ಕಾಗಲ್ಲ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನನಗೆ ಕೆಲಸ ಗೊತ್ತಾಗಿದೆ ಅಂತ ಹೇಳಬೇಕಿತ್ತು ಈಗ ಒಂದು ಮರಿಬೇಡಿ ಹುಬ್ಳಿಯಲ್ಲಿ ಹೇಳಬೇಕಂದ್ರೆ ಎಲ್ಲ ನನಗೇನಷ್ಟು ಥರ್ಟಿ ಇಯರ್ಸ್ ಅಂತ ಈಗ ಈ ವಿಚಾರವಾಗಿ ಮೂವತ್ತು ವರ್ಷ ಸಿನಿಮಾದಲ್ಲಿರೋನಿಗೆ ನನಗೆ ಗೊತ್ತಿಲ್ಲ ಒಳ್ಳೆ ಕ್ಯಾಮ್ರಾ ಆನ್ ಇದೆ ಅಂತ ಇದು ವೈರಲ್ ಆಗತ್ತೆ ಅಂತ ಗೊತ್ತಿಲ್ವಾ ಉಲ್ಟಾ ಹೊಡಿಬೋದು ಅಂತ ಗೊತ್ತಿದ್ರು ನಾನು ಮೂವತ್ತು ವರ್ಷ ಆ್ಯಕ್ಟಿಂಗ್ ಮಾಡಿದವನು ಅಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಎಷ್ಟೊತ್ತು ಬೇಕಿತ್ತು ನನಗೆ ಹೆಂಗಿದ್ದೀರಿ ಚೆನ್ನಾಗಿದ್ದೀರಾ ಐ ವಾಂಟೆಡ್ ಟು ಕಮ್ ಟು ದ ಪಾಯಿಂಟ್ ಐ ಮೇಡ್ ಅ ಪಾಯಿಂಟ್ ಐ ಆ್ಯಮ್ ವೆರಿ ಹ್ಯಾಪಿ ಆ್ಯಂಡ್ ಹೇಳ ಪಾಯಿಂಟ್ ಸೊ ಇವಾಗ ಯಾರಿಗೊಂಬತ್ತು ವಾರ್ನ್ ಮಾಡೋಕ್ಕಿದ್ರು ಇನ್ನೊಂದು ಹೇಳ್ತೀನಿ ಕೇಳಿ ನಾನು ಇವಾಗ ಇಷ್ಟೆಲ್ಲ ವೇದಿಕೆ ಮೇಲೆ ಅದು ಚೆನ್ನಾಗಿ ನೋಡಿದರೆ ಎಲ್ಲ ನೋಡಿದ್ರೆ ನನಗೆ ನಮ್ಮ ಹಿಂದೆಯಿಂದ ಹೊಡಿಯೋಕ್ಕೆ ಬರಲ್ಲ ಸೈಲೆಂಟಾಗಿ ಹೇಳಕ್ಕೆ ಬರಲ್ಲ ಪಾಯಿಂಟ್ ಅಲ್ಲ ಚೆಸ್ ಆಡಬೇಕಾದ್ರೆ ನೀವು ನೋಟಿಸ್ ಮಾಡಿರ್ತೀರಿ ನಾವು ಕದ್ದಿ ಮುಚ್ಚಿ ಚೆಕ್ ಅಂತ ಹೇಳೋಕ್ಕಾಗಲ್ಲ ಚೆಕ್ ಅಂತ ಹೇಳಲೇಬೇಕು ನಾನು ಹೇಳಿಬಿಟ್ಟೇ ಹೊಡಿಬೇಕು ಚೆಸ್ ಕರೆಕ್ಟ್ ಇಟ್ ಈಸ್ ನಾಟ್ ಡಿಸೀವಿಂಗ್ ಗೇಮ್ ಇಟ್ ಅ ಮೈಂಡ್ ಗೇಮ್ ಹೇಳ್ತೀನಿ ನಾನು ಇಲ್ಲೊಂದು ಚೆಕ್ ಹೇಳಿದ್ದೀನಿ ನೀವು ಪೈರಸಿ ಅಂತ ಬಳಸಿದ್ರಿಂದ ಹೋಗಿದ್ರಿಂದ ನೆಸೆಸಿಟಿ ಇದ್ರೆ ಹೇಳ್ತಾರೆ ಈ ರೂಮಲ್ಲಿ ಸಡನ್ ಆಗಿ ಒಂದು ಕೆಟ್ಟ ವಾಸನೆ ಬರ್ತಾರೆ ಒಬ್ಬನಿಗೆ ಗೊತ್ತಿರುತ್ತಲ್ಲ ನಾನೇ ಬಿಟ್ಟಿದ್ದು ಅಂತ ಕರೆಕ್ಟಾ ಬಹುಶಃ ನಿಮ್ ಎಲ್ಲರಿಕೆನಾ ಜಾಸ್ತಿ ಅವರೇ ಹಿಂಗೆ ಅನ್ಬೋದು ನನ್ಗೆ ಗೊತ್ತಿಲ್ಲ ಬಟ್ ನಾನು ಹೇಳ್ತಾ ಇರೋದು ನಾನು ಯಾರಿಗೂ ಹೇಳೋ ನನಗೆ ಗೊತ್ತು ಅಲ್ಲಿಗೆ ಬಿಡ್ತೀನಿ ನಾನು ಮಿಕ್ಕಿದ್ದು ನನಗೆ ಬೇಕಾಗಿಲ್ಲ ಆ್ಯಂಡ್ ಇವತ್ತೇ ನನಗೆ ಯಾರು ಹೇಳಿದ್ರು ಆ್ಯಂಡ್ ಇನ್ನೊಂದು ವಿಚಾರ ಗೊತ್ತಾಯಿತು ನಾನು ಹುಬ್ಬಳ್ಳಿಯಲ್ಲಿ ಮಾತಾಡಿದ್ದು ನೆಕ್ಸ್ಟ್ ಡೇ ಅಲ್ಲಿ ಬೆಂಕಿ ಹತ್ಕೊಂಡಿದ್ರೆ ಹೋಗ್ತೀನಿ ಸೈಲೆಂಟ್ ಆಗಿತ್ತು ನೆಕ್ಸ್ಟ್ ಡೇ ಇವತ್ತು ಬೆಳಗ್ಗೆಯಿಂದ ಯಾಕೋ ನ್ಯೂಸ್ ಆಯಿತು ನನಗೆ ವಿಚಾರನೇ ಗೊತ್ತಿಲ್ಲ ನ್ಯೂಸ್ ಸಿಕ್ಕುತ್ತಾ ಕೇಳಿದ್ರು ಯಾರೋ ಹೀಗೆ ರಿಯಾಕ್ಟ್ ಅಂತ ಈಗ ನಾನೊಂದು ಪ್ರಶ್ನೆ ಕೇಳ್ತಾರೆ ದಯವಿಟ್ಟು ಅವ್ರಿಗೆ ಕೇಳ್ಕೊಂಬನ್ನಿ ನೀವು ಯಾರಿಗೆ ಹೇಳಿದ್ರು ಅಂತ ನಮಗೆ ಅಂತ ಹೇಳಿ ನಾನು ಅದಕ್ಕೆ ಕರೆಕ್ಟಾಗಿ ಏನು ಉತ್ತರ ಕೊಡಬೇಕು ಕೊಡ್ತೀನಿ ಯಾವುದೋ ಸ್ಟೇಟ್ಮೆಂಟ್ ಇದ್ದರೆ ನನ್ನ ಹತ್ರ ಕೊಡ್ಲಿಕ್ಕೆ ಹೇಳೋದು ತಪ್ಪಾಗುತ್ತೆ ದಟ್ ಮೀನ್ಸ್ ಯು ಆರ್ ಡಿಸ್ರೆಸ್ಪೆಕ್ಟಿಂಗ್ ಮೀ ಪ್ ಇಸ್ ಆಸ್ ದಟ್ ಪರ್ಸನ್ ಹೂ ದೆ ಮ್ಯಾಟ್ ಇವಾಗ ಅವ್ರು ಯಾರಿಗೆ ಹೇಳಿದಾರೋ ಪಾಪ ಅವ್ರಿಗೆ ಏನು ಹೋಗಿದೆಯೋ ನನಗೆ ಗೊತ್ತಿಲ್ಲ ನನ್ನ ಬಗ್ಗೆ ನನ್ನ ಬಾಳ ಬಗ್ಗೆ ರಾಜಗೌಡ್ರ ಬಗ್ಗೆ ಅಂತ ನಾನೇ ಅಂದ್ಕೋಬೇಕು ಕೇಳಿ ಇಷ್ಟು ಕ್ಯಾಮ್ರಾ ಇದೆ ಇಷ್ಟು ತಾಕತ್ತಿದೆ ನಾನಂತೂ ಹೇಳಿದೆ ನಾನು ಯಾರಿಗೆ ಹೇಳಿದ್ದು ಅಂತ ಕೇಳಿಸಿ ನಮ್ಮ ದೇವತೆ ತೊಗೊಂಡ್ರೆ ನಾವು ಮೂರು ಜನ ಓದ್ತೀವಿ ಉತ್ತರ ಕೊಡೋಕೆ ಹೇಳ್ದೇನೆ ನಾನು ರಿಯಾಕ್ಟ್ ಮಾಡೋದು ತಪ್ಪಾಗುತ್ತೆ ಆ್ಯಂಡ್ ಇನ್ನೊಂದು ನಾನು ಎಲ್ಲೋ ಪ್ರಾರ್ಥನೆ ಮಾಡಿ ಯಾವುದೋ ದೇವಸ್ಥಾನದಲ್ಲಿ ಗಂಟೆ ಬಾರಿಸಿದ್ರೆ ನಾನೇ ನಮಗೆ ತಪ್ಪು ಆಮೇಲೆ ಪೂಜೆ ಮಾಡಿರೋ ಕಡೆ ಪ್ರಸಾದ ತಿಂತೀನಿ ಈ ಪೂಜೆ ಮಾಡುತ್ತೆ ಈ ಪ್ರಸಾದ ಇಲ್ಲಾ ತಿನ್ನಲಿ ಆನ್ಸರ್ ಇಸ್ ನೈಟ್ ಗೋ ನಾಸ್ ಇಟ್ಸ್ ಗ್ಯೂ ರೆಸ್ಪೆಕ್ಟ್ ನಮಗೆ ಹೇಳಿದ್ದು ಅಂತಂದರೆ ಸರ್ ನನ್ನ ಲಾಸ್ಟ್ ಪ್ರಶ್ನೆ ಸ್ಟಾರ್ ವಾರ್ ಮತ್ತೆ ಫ್ಯಾನ್ಸ್ ವಾರ್ ತಣ್ಣಗಾಗಿತ್ತು ಎಲ್ಲವೂ ಸರಿ ಹೋಗ್ತಾ ಇತ್ತು ಬಟ್ ಕಿಚ್ಚ ಸುದೀಪ್ ಅವರೇ ಇದಕ್ಕೆ ಕಿಚ್ಚು ಹಚ್ಚಿದ್ರು ಅನ್ನುವಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವರ್ಗ ನೀವು ಕೇಳಿಸ್ಕೊಳ್ಳಿ ಯಾಕಂದ್ರೆ ನಿಮ್ ತಾಳ್ಮೆ ಅಂತ ಕೇಳಿಸ್ಕೊಳ್ಳಿ ಇಂಪ್ರೆಷನ್ ರೈಟ್ ಆನ್ ಇಂಪ್ರೆಷನ್ ಸುದೀಪ್ ಹಚ್ಚಿದ್ದಿದ್ರೆ ನೆಕ್ಸ್ಟ್ ಡೇ ಹಚ್ಚಾಗಿತ್ತು ನೆಕ್ಸ್ಟ್ ಡೇ ಸೈಲೆಂಟ್ ಆಗಿತ್ತು ಒಂದು ರಿಯಾಕ್ಷನ್ ಇಂದ ಬರ್ತಾರೆ ನನ್ನಿಂದ ಒಪ್ತಿರಾ ಈ ಮಾತು ಹುಬ್ಬಳ್ಳಿಯಲ್ಲಿ ಮಾತಾಡಿದ್ದಕ್ಕೆ ನೆಕ್ಸ್ಟ್ ಡೇ ಬಂದು ಕ್ಯಾಮ್ರಾಗಳು ಎಲ್ಲ ಇಟ್ಕೊಂಡು ಏನು ಹೇಳಿದ್ರು ಏನು ನೀವು ಕಾದ್ರಿ ಯಾಕೆ ಹೇಳಿದ್ದು ಏನಾಯಿತು ಏನ್ ಯಾಕೆ ಸುದೀಪ್ ಅವ್ರು ಯಾವತ್ತೂ ಮಾತಾಡಲ್ಲ ಈಗ ಮಾತಾಡೋದು ಅಂತ ಇಂಡಸ್ಟ್ರಿ ಒಂದೇ